ಇನ್ನು ಭಟ್ಕಳ ತಾಲೂಕಿನ ವೆಂಕಟಾಪುರದ ಐಸಿ ಫ್ಯಾಕ್ಟರಿ ಮೀನಾ ರಸ್ತೆಯಲ್ಲಿ ಮನೆಯ ಬಾಗಿಲು ಮುರಿದು ಒಳ ಪ್ರವೇಶಿಸಲು ಯತ್ನಿಸುತ್ತಿದ್ದ ವೇಳೆ ರಾತ್ರಿ ಗಸ್ತು ತಿರುಗುತ್ತಿದ್ದ ಪೊಲೀಸರು ಶಂಕಿತನ ಚಲನವಲನ ಕಂಡು ತಕ್ಷಣ ದೌಡಾಯಿಸಿ ಆರೋಪಿಯನ್ನ ಬೆನ್ನಟ್ಟಿ ಬಂಧಿಸಿದ ಘಟನೆ ನಡೆದಿದೆ ಬಂಧಿತ ಆರೋಪಿಯನ್ನು ಹತ್ತೊಂಬತ್ತು ವರ್ಷದ ಉಡುಪಿಯ ಆಕಿಫ್ ಮೊಹಮ್ಮದ್ ಅಬ್ದುಲ್ ಅಜೀಂ ಭುಡಾ ಭಾಷಾ ಎಂದು ಗುರುತಿಸಲಾಗಿದೆ ಈತನ ವಿರುದ್ಧ ಈಗಾಗಲೇ ಬೈಂದೂರು ಹಾಗೂ ಗೊಂಗೋಳಿ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ನಡೆದ ವಿವಿಧ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪ್ರಕಟಗಳಿದ್ದು ಬೈಂದೂರಿನಲ್ಲಿ ನಡೆದ ಕಾರು ಕಳ್ಳತನ ಪ್ರಕರಣವೊಂದರಲ್ಲಿ ಬಂಧಿತನಾಗಿ ಎರಡು ದಿನಗಳ ಹಿಂದೆಯಷ್ಟೇ ಬಿಡುಗಡೆಗೊಂಡಿದ್ದ ಎಂದು ತಿಳಿದು ಬಂದಿದೆ तीन दस अभी तीन, तीन, तीन दस हुआपुर हाँ। में। में हाँ। हाँ। के मोहम्मद में, हाँ हाँ। में उनके कार में यहाँ आया बाद में यहाँ से चोरी करने कौन से घर में कहा था तू क्या कर रहा था सब बोल फोर दरवा दरवाजा ओपन हुआ चढ़ऊपर उसी अंदर गया बैटरी ऑन करने में उन्होंने कौन आगो पकड़ा ओ घर का चोर आगो पकड़ा हाँ तू आया तो चोर नहीं बराबर चोरी करने पैसे चोरी करने से बराबर होना तो कौन बोले पैसे ಬಂಧಿತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು ನ್ಯಾಯಾಧೀಶರು ಹದಿನೈದು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದ್ದಾರೆ ಪ್ರಕರಣದ ತನಿಖೆಯಲ್ಲಿ ಸಿಪಿಐ ಮಂಜುನಾಥ್ ಮತ್ತು ಎಸ್ಐ ಭರಮಪ್ಪ ಬೆಳಗಲಿ ನೇತೃತ್ವದಲ್ಲಿ ಪೊಲೀಸರು ಕೈಗೆತ್ತಿಕೊಂಡಿದ್ದು ಈತನ ಹಿಂದೆ ಇತರ ಯಾವ ಪ್ರಕರಣಗಳ ಸಂಪರ್ಕವಿದೆ ಎಂಬುದರ ಮೇಲೆ ಗಂಭೀರ ಪರಿಶೀಲನೆ ನಡೆಯುತ್ತಿದೆ ಈ ಬಗ್ಗೆ ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ

वो बराबर बोल मुंह खोल बोल बच्चे दी यहाँ देख या देख वहां में यहाँ देख बोल अभी ये घर को आया कभी घुमे नहीं बोल कौन बोले क्या दिन बोल क्या है